Google मतलब और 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 हमारा एक वादा भी और दूसरा मान वादा भी हो जाएगा कट में शिवाराज जय नड्री साहेब ಸುಂದರವಾಗಿವೆ ಎಷ್ಟು ನೂರು ವರ್ಷ ಆಗಿದ್ರು ಕೂಡ ಮೊನ್ನೆ ಕಟ್ಟಿದ ಏನಪ್ಪ ಅನ್ನೋ ರೀತಿಯಲ್ಲಿ ಅವತ್ತಿನ ಕಲೆ ಶಿಲ್ಪಿಗಳಿಗೆ ನಾವು ಸಿರಸಾಷ್ಟಾಂಗ ನಮಸ್ಕಾರ ಮಾಡುವಂಟು ಯಾಕಂದ್ರೆ ಅಷ್ಟು ಎಲ್ಲ ಚಿತ್ರಗಳು ಅವರು ಕೆತ್ತಿರ್ತಕ್ಕಂಥದ್ದು ನಾವೊಂದು ಯಾವ್ದಾದ್ರು ದೇವಸ್ಥಾನ ಕಟ್ಟಬೇಕು ಅಂದ್ರೆ ಎಷ್ಟೋ ವರ್ಷ ಯಾವುದೋ ವರ್ಷದಲ್ಲಿ ಮುಗಿಸ್ತೇವೆ ಇಷ್ಟು ಕಲ್ಪನೆಯಿಂದ ಕೆತ್ತಿ ಏನೋ ಆಗದ ರೀತಿಯಲ್ಲಿ ಉಳಿಸ್ಕೊಂಡು ಬಂದಿದ್ದು ಈ ಭಾಗದ ಜನರ ಒಂದು ಸೌಭಾಗ್ಯ ಮತ್ತೆಲ್ಲ ನೋಡ್ಲಿಕ್ಕೆ ಬಂದ ನಂತರ ನಮ್ಮ ಸೌಭಾಗ್ಯನೂ ಕೂಡ ಇದನ್ನು ಬರೀ ಹೇಳಿದ್ರೆ ಸಾಲದು ಅದು ನೋಡಿದಾಗ ಮಾತ್ರ ಇದರ ಏನು ಬಸವಣ್ಣವ್ರು ಏನು ಮಾಡಿದರು ಅಂತ ಹೇಳಿ ಗೊತ್ತಾಗ್ತದೆ ಮತ್ತೆ ಅವರು ನಮ್ಮ ಪಲ್ಲಣ್ಣರು ಹೇಳ್ತಿದ್ರು ಅವ್ರ ತಾಯಿ ಈ ಲೆಂಗುವನ್ನು ಆರಾಧಿಸ್ತಿದ್ರು ಅವರ ವರದಿಂದ ಬಸವಣ್ಣವರು ಹುಟ್ಟಿದ್ದಾರೆ ಅನ್ನೋ ಮಾತನ್ನು ಕೂಡ ಕೇಳಿದ್ವಿ ಅದು ಸ್ವತಃ ಕೂಡ ನೋಡಿದ್ವಿ ಆದ್ದರಿಂದ ಆ ಒಂದು ಸಂಸ್ಕಾರ ಇಡೀ ಜಗತ್ತಿಗೆ ನಾನು ನಿಮ್ದಲ್ಲಿ ಹೋದಾಗ ಅಮೆರಿಕಕ್ಕೆ ಹೋದರೂ ಬಸವಣ್ಣ ಮೂರ್ತಿಗಳನ್ನು ನೋಡಿದರೆ ಅಂಥ ದೇಶ ವಿದೇಶಗಳಲ್ಲಿ ಕೂಡ ಈ ನಾಡಿನಲ್ಲಿ ಹುಟ್ಟಿದ ಒಬ್ಬ ಬಸವಣ್ಣ ಇವತ್ತು ನಮ್ಮೆಲ್ಲರಿಗೂ ಕೂಡ ಆರಾಧ್ಯ ಹುಟ್ಟಿದವು ಅವರ ಹೆಸರಿನಲ್ಲಿ ಅನೇಕ ಮಠ ಮಾನ್ಯತೆಗಳು ನಡೆದವು ಅವರ ಹೆಸರಿನಲ್ಲಿ ಅನೇಕ ವಿದ್ಯಾಸಂಸ್ಥೆಗಳು ನಡೆದವು ಅದಕ್ಕಾಗಿ ಅದಕ್ಕೆ ಕೊನೆ ಇಲ್ಲ ಎಂಥ ಒಬ್ಬ ಜಾತ್ಯತೀತ ಮಹಾನ್ಭಾವ ಮತ್ತು ಇವತ್ತು ಅನೇಕ ಮಠ ಮಾನ್ಯಗಳು ಕೂಡ ಹುಟ್ಟಿದವು ಅವರ ಶಿಷ್ಯರು ಯಾರ್ಯಾರಾಗಿದ್ದರು ಆಯಾ ಜಾತಿಯವರು ಅಷ್ಟು ಹನ್ನೆರಡನೇ ಶತಮಾನದಲ್ಲಿ ಅವರು ಬಿಟ್ಟು ಹೋದಂಥ ಸಿದ್ಧಾಂತಗಳನ್ನು ಕಾಯಕ ದಾಸೋಹ ಮಾಡ್ತಕ್ಕಂಥದ್ದು ಡಿಸ್ಟ್ರಿಬ್ಯೂಷನ್ ಪ್ರೊಡಕ್ಷನ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಇವೆಲ್ಲವೂ ಕೂಡ ಪ್ರಪಂಚಕ್ಕೆ ಮಾದರಿ ಅಂತ ಒಬ್ಬ ಮಹಾನ್ ಪುರುಷ ಪಡೆದಂಥ ಭವ್ಯವಾದಂಥ ಪುಣ್ಯಭೂಮಿ ಇದು ಅದಕ್ಕಾಗಿ ನಾನು ದೇಶಕ್ಕೆ ಮಾತ್ರಲ್ಲ ಪ್ರಪಂಚಕ್ಕೆ ಸಂದೇಶ ಕೊಟ್ಟ ಮಾತಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ